ನಮಸ್ಕಾರ ಎಲ್ಲರಿಗೂ, Manjula Gowri Channelಗೆ ಎಲ್ಲರಿಗೂ ಸುಸ್ವಾಗತ. ನಮ್ಮ ಹತ್ತಿರದ ಸಂಬಂಧಿಕರಾದ ಹಾಗೂ ನಮ್ಮ ವಂಶದವರೇ ಆದ ಹೇಮಂತ್ ರಾವ್ ವಿಶ್ವಾಸ್ ಅವರ ಮದುವೆಯ ಪ್ರಯುಕ್ತ ಇಂದು ಚಪ್ಪರ ಶಾಸ್ತ್ರ ಹಾಗೂ ಮುತ್ತೈದೆಯರ ಊಟವನ್ನು ಇಟ್ಟುಕೊಂಡಿದ್ದಾರೆ. ಅದರ ವಿಡಿಯೋನು ಮಾಡಿದ್ದೇನೆ, ಪೂರ್ತಿಯಾಗಿ ವೀಕ್ಷಿಸಿ. ಹಾಗೂ ಮನೆ ದೇವರು ಕೂಡ ಮಾಡಿಸಿದ್ದಾರೆ ಬೆಳ್ಳಿದು. ಅದು ಪೂಜೆ ಕೂಡ ಬೆಳಗ್ಗೆ ದೇವಸ್ಥಾನದ ಬೆಳ್ಳಿ ದೇವರಿಗೆ ಅಭಿಷೇಕ ಪೂಜೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿಕೊಂಡು ಮಂಗಳ ವಾದ್ಯದೊಂದಿಗೆ ಕಳಸ ಹಾಗೂ ಗಂಗೆಯೊಂದಿಗೆ ಮದುವೆ ಯಾರು ಗಂಡು ಮದುವೆ ಆಗ್ತಾರೋ ಅದು ಅವರು ತಲೆ ಮೇಲೆ ಹೊತ್ಕೊಂಡು ಮನೆಗೆ ತಗೊಂಬಂದು ಪೂಜೆ ಮಾಡಿದ್ದಾರೆ. ನಂತರ ಮುತ್ತೈದೆಯರ ಪೂಜೆ ಕೂಡ ಇಟ್ಕೊಂಡಿದ್ದಾರೆ. ಬಳೆ ಹಾಗೂ ಹುಡುಗಿ ಸೀರೆ, ಮಾಂಗಲ್ಯ ಇವುಗಳೆಲ್ಲ ಪೂಜೆ ಮಾಡಿ ಈಗ 9 ಜನ ಮುತ್ತೈದೆಯರಿಗೆ ಊಟವನ್ನು ಹಮ್ಮಿಕೊಂಡಿದ್ದಾರೆ. ಅದರ ಪ್ರಯುಕ್ತವಾಗಿ ಮೊದಲಿಗೆ ಅವರಿಗೆ ಹಣೆಗೆ ಕುಂಕುಮ, ಕೈಗೆ ಮತ್ತು ಕಾಲು ಕೆನ್ನೆಗೆಲ್ಲ ಅರಿಶಿನ ಹಚ್ಚುತ್ತಾರೆ. ನೋಡಿ, ಕುಂಕುಮ ಇಕ್ತಾರೆ ಉದ್ದಕ್ಕೆ, ಅಡ್ಡಕ್ಕೆ ಇಕ್ಕೋದು ಶ್ವೇತಾ ಅವರು ಇಡ್ತಾ ಇದ್ದಾರೆ, ಶ್ವೇತಾ ವಿಶ್ವಾಸ್ ಅವರು. ಎಲ್ಲ ಮುತ್ತೈದೆಯರಿಗೂ ಕುಣಿಸಿ ಬಾಳೆ ಎಲೆ ಇಕ್ಕಿ ಅರಿಶಿನ ಕುಂಕುಮ ನೋಡಿ ಪಾದಕ್ಕೂ ಕೂಡ ಅರಿಶಿನ ಹಚ್ಚುತ್ತವ್ರೆ. ಮೊದಲು ಹಣೆಗೆ ಅರಿಶಿನ ಹಚ್ಚಿ ತದನಂತರ ಕುಂಕುಮ ಅಡ್ಡಕ್ಕೆ ಇಡ್ತಾರೆ. ಈಗ 9 ಜನ ಮುತ್ತೈದೆಯರು ಕೂತಿದ್ದಾರೆ, ಅವರಿಗೆ ಊಟ ಬಡಿಸ್ತಿದ್ದಾರೆ. ಮೊದಲಿಗೆ ಎಲ್ಲ ಏನೇನು ಅಡುಗೆ ಮಾಡಿಸಿದ್ದಾರೆ ಅವನ್ನೆಲ್ಲ ಊಟ ಬಡಿಸ್ತಾರೆ. ಸೊ ಮದುವೆಯಲ್ಲಿ ಮುಖ್ಯವಾಗಿ ಕಡಲೆಬೇಳೆ ವಡೆ ಅಂತ ಒಂದು ಮಾಡ್ತಾರೆ. ಅದು ಬಿಸಿಲಲ್ಲಿ ಒಣಗಾಕಿ, ಅದು ಮೊದಲೇ ಒಣಗಾಕಿ ರೆಡಿ ಇಟ್ಕೊಂಡಿರ್ತಾರೆ. ಆ ದಿನ ಸಾಂಬಾರ್ಗೆ ಹಾಕ್ತಾರೆ. ಸೊ ಅದನ್ನು ಹೇಗೆ ಮಾಡಬೇಕು ಅಂತ ವೀಡಿಯೋದಲ್ಲಿ ಲಿಂಕ್ ಹಾಕಿರ್ತೀನಿ. ಅದು ಶುಭ ಕಾರ್ಯಗಳೆಲ್ಲ ಅದನ್ನು ಮಾಡ್ತಾರೆ. ನಾವು ಮಾಡಿದ್ದೀವಿ ಆ ವಿಡಿಯೋನ, ಲಿಂಕ್ ಹಾಕಿರ್ತೀವಿ, ಪೂರ್ತಿಯಾಗಿ ನೋಡ್ಕೊಳ್ಳಿ.
ಈಗ ಊಟ ಬಡಿಸಿದಂಥ 9 ಜನ ಮುತ್ತೈದೆಯರಿಗೂ ಮಡ್ಲು ತುಂಬ ಶಾಸ್ತ್ರ ಇದೆ. ಅವರ ಶಕ್ತಿಗೆ ಅನುಸಾರವಾಗಿ ಮಡ್ಲನ್ನು ತುಂಬ್ತಾರೆ. ಜಾಕೆಟ್ ಬಟ್ಟೆ, ಕೊಬ್ಬರಿ ಬಟ್ಲು, ಹಣ್ಣು, ಆಮೇಲೆ ಹಸಿರು ಬಳೆ ಎಲ್ಲ ಕೊಟ್ಟು ಮೊದಲಿಗೆ 9 ಜನ ಮುತ್ತೈದೆಯರಿಗೂ ಮಡ್ಲು ತುಂಬ್ತಾರೆ. ಒಬ್ರೊಬ್ರಿಗೆ ಮೊದಲು ಮಡ್ಲು ತುಂಬ್ಕೊಂಬರ್ತಾ ಇದ್ದಾರೆ. ನೋಡಿ, ಇದು ಹತ್ತಿರದಿಂದ ತೆಗ್ದಿದ್ದೀನಿ. ಮೊದಲು ಕೈಗೆ ಬಳೆ ಕೊಡ್ತಾರೆ ತೊಟ್ಕೊಳ್ಳೋಕ್ಕೆ, ಹಸಿರು ಬಳೆ. ತದನಂತರ ಮಡ್ಲು ತುಂಬ್ತಾರೆ. ಈ ವಿಡಿಯೋನ ಶುಕ್ರವಾರ ಮಾಡಿದ್ದು. ಶುಕ್ರವಾರ ಮುತ್ತೈದೆಯರ ಊಟ ಇಟ್ಕೊಂಡಿದ್ರು. ಈಗೆಲ್ಲ ಮಡಿಲು ತುಂಬ ಶಾಸ್ತ್ರ ಆಗಿದೆ. ಈಗ ಮದುವೆ ಗಂಡು ಮೊದಲು ದೇವರಿಗೆ ಪೂಜೆ ಮಾಡಿ ತದನಂತರ ಮುತ್ತೈದರಿಗೆಲ್ಲ ಪೂಜೆ ಮಾಡಬೇಕು. ಈಗ ಆರತಿ. ಈಗ ಮುತ್ತೈದೆಯರಿಗೆಲ್ಲ ಆರತಿ ಮಾಡ್ತಿದ್ದಾರೆ.
ಈಗ ಅವರ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕು. ಆಮೇಲೆ ಹುಡುಗನ ತಾಯಿಯವರು ಕೂಡ ಇವರಿಗೆ ಆರತಿ ಬೆಳಗಿದ್ದು ಆಶೀರ್ವಾದ ಪಡೆದುಕೊಂಡರು. ಆಮೇಲೆ ಮುತ್ತೈದೆಯರೆಲ್ಲ ಊಟವನ್ನು ಮಾಡಿದರು. ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಿಸೋದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸಬರು, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎನ್ಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಆಗೋಕ್ಕೆ ಶೇರ್ ಮಾಡಿ. Thank you for watching.